ಗುರುಭ್ಯೋ ನಮಃ. ನಾವು ಜಾತ್ರೆಗಳಲ್ಲಿ ರಥ ನೋಡ್ತೀವಿ, ಆದರೆ ಆ ರಥ ಎಲ್ಲಿಂದ ನಿರ್ಮಾಣ ಆಗುತ್ತೆ, ಹೇಗೆ ನಿರ್ಮಾಣ ಆಗುತ್ತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ವಿಡಿಯೋವನ್ನು ನಾನು ನಿಮಗೋಸ್ಕರ ಮಾಡ್ತಾ ಇದ್ದೀವಿ, ಬನ್ನಿ.
ಎಲ್ರಿಗೂ ನಮಸ್ಕಾರ. ಈಗ ಒಂದು ರಥದ ಕೆಲಸ ನಡೀತದೆ, ನಮ್ಮ ಮಾವನೇ ಮಾಡ್ತಾ ಇರೋದು. ನಮ್ಮ ತಾತನ ಅಜ್ಜನ ಕಾಲದಿಂದನೂ ರಥಶಿಲ್ಪಿಯಾಗಿ ಬಂದಿರುವಂಥ ಒಂದು rathanirmanna ಕೆಲಸವನ್ನು ನಮ್ಮ ಮಾವ ಈಗ ಕಂಟಿನ್ಯೂ ಮಾಡ್ತಿದ್ದಾರೆ. ಅವ್ರ ಹತ್ರ ಒಂದು ರಥದ ಬಗ್ಗೆ ಅಥವಾ ರಥ ನಿರ್ಮಾಣದ ಬಗ್ಗೆ ಒಂದಿಷ್ಟು ಕೇಳೋಣ, ಅವರು ಹೇಳ್ತಾರೆ. ಯಾಕಂದರೆ ಈ ರಥನ ಅವರೇ ಮಾಡ್ತಾ ಇರೋದು. ಒಂದು 2 ತಿಂಗಳಿಂದ ಇನ್ನೊಂದು ತುಮಕೂರಿಗೆ ಒಂದು ಹೊಸ ರಥನ ನಿರ್ಮಾಣ ಮಾಡಿ ಕಳಿಸಿದ್ರು. ಈಗ ಈ ರಥದ ಒಂದು ಆಯ ಯಾವುದು ಅಥವಾ ಯಾವ ಥರ ರಥ ನಿರ್ಮಾಣ ಮಾಡ್ತಾರೆ ಅಂತ ಸ್ವಲ್ಪ ಹೇಳ್ಬೋದು.
ಇದು ನಮ್ಮ ತಂದೆಯವರು ಅಜ್ಜನ ಕಾಲದಿಂದ ಈ ರಥ ನಿರ್ಮಾಣ ಮಾಡುವುದು ನಮ್ಮ ಕುಟುಂಬದಲ್ಲಿ ಬಂದಿದೆ. ಇದು ನಮ್ಮ ತಂದೆಯವರು ಶಿಲ್ಪಿ ಗಣೇಶ್ ಸೀತಾರಾಮಾಚಾರ್ಯ ಅವರು ವಿಶ್ವಕರ್ಮ ಕಲಾ ಕೇಂದ್ರ ಅಂದರೆ ಬಳ್ಕೂರದಲ್ಲಿ ಒಂದು ಸ್ಥಾಪನೆ ಮಾಡ್ಕೊಂಡು.
ಈಗ ಅದು ದೇವಸ್ಥಾನಕ್ಕೆ ಒಂದು ರಥ ಮಾಡ್ಬೇಕಂದ್ರೆ ಅದಾದ ಪದ್ಧತಿ ಏನು, ಹೆಂಗೆ ಮಾಡಬೇಕು, ಏನು ಆಯದ್ರಲ್ಲಿ ಮಾಡಬೇಕು?
ಇವಾಗ ಈ ನಾವು ದೇವಸ್ಥಾನಕ್ಕೆ ಒಂದು ರಥ ಮಾಡಬೇಕು ಅಂತ ಹೇಳಿದ್ರೆ ನಮ್ಗೆ ಕರೆದಾಗ ಆ ದೇವಸ್ಥಾನದ ಯಾವ ಮೂರ್ತಿ ಮತ್ತು ಆ ದೇವಸ್ಥಾನ ಯಾವ ಆಯದಲ್ಲಿ ಉಂಟು, ಯಾವ ಮೂರ್ತಿಗೆ ಯಾವ ರೀತಿ ರಥವನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ ನಾವು ತಿಳಿಸ್ತೀವಿ. ಅದು ಯಾವ ದೇವಸ್ಥಾನ ಅಂತ ಹೇಳಿ ಆ ದೇವ್ರಿಗೆ ಸಂಬಂಧಪಟ್ಟಂಥದ್ದು ಒಂದು ಆಯದಿಂದ ನಾವು ಆ ರಥ ನಿರ್ಮಾಣವನ್ನು ಮಾಡ್ತೀವಿ.
ರಥಶಿಲ್ಪ ನಿರ್ಮಾಣಕ್ಕಾಗಿ ಕರ್ನಾಟಕ ಸರ್ಕಾರವು ಶ್ರೀ ಶಿಲ್ಪಿ ಗಣೇಶ್ ಆಚಾರ್ಯ ಅವರಿಗೆ ಹಲವಾರು ಪ್ರಶಸ್ತಿಗಳನ್ನು ಕೂಡ ನೀಡಿದ್ದಾರೆ.
ಅವರ ಮಕ್ಕಳು, ಮಗ, ಅವರಿಂದನೇ ನಾವು ಕಲ್ತ್ಕೊಂಡು ಈ ರಥದ ಕೆಲಸವನ್ನು ನಾವು ತಯಾರು ಮಾಡ್ತಿದ್ದಾಗಲೇ ಹೀಗೆ ನಮ್ಮ ತಂದೆಯವರು ಸಹ ಒಂದು ಸಾಧಾರಣ ಒಂದು 15-20 ರಥ ರೆಡಿ ಮಾಡಿಕೊಡ್ತಾರೆ. ಹೀಗೆ ನಾವು ಅವರಿಂದ ಜವಾಬ್ದಾರಿ ತಗೊಂಡಾಗ ಹೀಗೆ ನಮ್ಮದು ಸಾಧಾರಣ ಒಂದು 10-15 ರಥನೇ ಆಯಿತು. ಈಗ ಹಾಲಿ ಸದ್ಯದಲ್ಲಿ ಸಾಧಾರಣ ಬನವಾಸಿ ಇದೊಂದು ರಥ ಮಾಡಿಕೊಟ್ಟಾಗದೆ, ಆನಂತರ ಇಲ್ಲಿ ಕುಮಟಾದಿಂದ ಗೋಕರ್ಣ, ಆನಂತರ ಇಲ್ಲಿ ತುಮಕೂರು ಮದನಘಟ್ಟ ಅಮ್ಮನವ್ರದ್ದು, ಆನಂತರ ಈಗ ಇದು ಪುತ್ತೂರು ವಿಟ್ಲ ಅನಂತೇಶ್ವರ ದೇವಸ್ಥಾನದ್ದು ಈಗ ಹಾಲಿ ನಡೀತಾ ಉಂಟು.
ಈ ಒಂದು ರಥ ಮಾಡ್ಬೇಕಂದ್ರೆ ಎಷ್ಟು ಖರ್ಚಾಗ್ತದೆ ಮತ್ತು ಯಾವ ಕಟ್ಟಿಗೆನ ಯೂಸ್ ಮಾಡ್ತಾರೆ ಅಂತ ಹೇಳಿ ಒಂದು ಮಾಹಿತಿ ಕೊಡಬೇಕು.
ಇವಾಗ ಒಂದು ದೇವಸ್ಥಾನಕ್ಕೆ ಪುಷ್ಪರಥ ಇರ್ತದೆ, ಬ್ರಹ್ಮರಥ ಇರ್ತದೆ. ಪುಷ್ಪರಥ ಇದ್ದರೆ ಸಾಧಾರಣ ಅದಕ್ಕೆ ಒಂದು 3ರಿಂದ 4 ತಿಂಗಳೊಳಗೆ ಮಾಡ್ಬೋದು. ಅದಕ್ಕೆ ಸಾಧಾರಣ ಕಿರಾಳ ಬೋಗಿ, ರಂಜ ಮತ್ತು ವಾಟೆ, ಮತ್ತಿ, ಈಗೆಲ್ಲ ಸಾಧಾರಣ ಅದು ಸಾಗವಾನಿಯನ್ನು ಉಪಯೋಗ ಮಾಡ್ತಾರೆ. ಆನಂತರ ಇದೇ ದೊಡ್ಡ ಬ್ರಹ್ಮರಥ ರೆಡಿ ಮಾಡಿದ್ರೆ ಮಿನಿಮಮ್ 6ರಿಂದ 7 ತಿಂಗಳಲ್ಲಿ ಮಾಡ್ಬೋದು.
ಇದು ಏನಕ್ಕೆ ಇದನ್ನ ಯೂಸ್ ಮಾಡೋದು?
ಇದು ಈ ರಥಕ್ಕೆ ಮೊದಲೇ ಏನು ಸ್ಟೇರಿಂಗ್ ಅದು ಈ ರಥವನ್ನು ಎಳಿಬೇಕಿದ್ರೆ ಇದು ತಿರುಗಿಸ್ಲಿಕ್ಕೆಲ್ಲ ಭಾಳ ಅನುಕೂಲ ಆಗ್ತದೆ.
ಹಾಂ,
ಮತ್ತು ಇದು ಮಾಡೋದ್ರಿಂದ ಇಡೀ ರಥಕ್ಕೆ ಭಾಳ ಒಳ್ಳೆ, ಅಂದರೆ ಏನೂ ಅದಕ್ಕೆ ತೊಂದರೆ ಆಗೋದಿಲ್ಲ, ಏಟು ಬೀಳೋದಿಲ್ಲ.
ತೊಂದರೆ ಏಟು ಬೀಳೋದಿಲ್ಲ ಅಂತೇಳಿ.
ಮತ್ತು ಅದಕ್ಕೇನು ಜರ್ಕ್ ಹೊಡೆದು ಒಳಗಡೆದು ಸಾಮಾನಿಗೆಲ್ಲ ಹೊಡೆತ ಬರ್ತದೆ. ಇದು ಮಾಡೋದ್ರಿಂದ ಒಳ್ಳೆ ಈಸಿಯಾಗಿ ಒಳ್ಳೆ ಸೇಫ್ ಆಗಿರ್ತದೆ ಇಡೀ ರಥ.
ಗಾಡಿ ಇದನ್ನ ಹೆಂಗೆ ಯೂಸ್ ಮಾಡೋದು ಒಂದು ಸ್ವಲ್ಪ ತೋರಿಸಿ.
ಹ್ಞೂ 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 ಇದನ್ನು ಹ್ಯಾಂಡಲ್ ಕೊಟ್ಟು ಇದನ್ನು ವೀಲ್ ತಿರುಗ್ತದೆ.
ಇಲ್ಲೇ ಇಲ್ಲೇ. ಹಾಂ, ಇದ್ರ ಒಳಗಡೆ ವೀಲ್ ಬರ್ತದೆ, ಹಾಗಾಗಿ
ಇದು ಎದುರುಗಡೆ ಇದರ ಮೇಲ್ಗಡೆ ವೀಲ್ ಬಂದು ವೀಲ್ ರನ್ನಿಂಗ್ ಆಗ್ತದೆ. ರನ್ನಿಂಗ್ ಆಗಿ ನಾವು ಅಲ್ಲಿ ಹ್ಯಾಂಡಲ್ ಕೊಟ್ಟಿರ್ತರು ಅದನ್ನು ಈ ರೀತಿ.
ಜಸ್ಟ್ ತಿರ್ಸಿದ್ರೆ ಆಯಿತು, ಯಾವ ಕಡೆ ಹೋಗ್ಬೇಕು
ಹ್ಞೂ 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 ಹೌದು ಹೌದು.
ಸಖತ್ತಾಗತ್ತಲ್ಲ. ಈಗ ಒಂದು ರಥಕ್ಕೆ ಎಷ್ಟು ಖರ್ಚು ಬರ್ಬೋದು ಸಾಧಾರಣ? ಒಂದು ಕಡಿಮೆಯಿಂದ ಹಿಡಿದು ಜಾಸ್ತಿ ಅಂದರೆ ಎಷ್ಟು ತನಕ ಮಾಡ್ಬೋದು?
ಹ್ಞೂ ಹ್ಞೂ ಈಗ ಒಂದು ಹೊಸ ರಥ ನಿರ್ಮಾಣ ಮಾಡೋದಿದ್ರೆ ಉತ್ತಮವಾದಂಥ ಕಟ್ಟಿಗೆಯನ್ನು ಉಪಯೋಗ ಮಾಡಿ ತಯಾರು ಮಾಡಿದ್ರೆ ಒಂದು ಬ್ರಹ್ಮರಥ ಅಂದರೆ ಒಂದು 12 ಅಡಿ ಎತ್ತರದ ಗಡ್ಡೆ ರೆಡಿ ಮಾಡಿದ್ರೆ ಮಿನಿಮಮ್ ಸಾಧಾರಣ ಒಂದು 30ರಿಂದ 40 ಲಕ್ಷ ಆಗ್ಬೋದು. ಈಗ ಪುಷ್ಪರಥ ಮಾಡೋದಿದ್ರೆ ಸಾಧಾರಣ ಒಂದು 12 ಅಡಿ ಟೋಟಲಿ ಕಲಶ ಸಮೇತ ಮಾಡೋದಿದ್ರೆ ಸಾಧಾರಣ ಒಂದು 15 ಲಕ್ಷದ ಒಳಗಡೆ ಮಾಡ್ಬೋದು.
ಹಾಂ,
15 10.
ಅಂದರೆ ಡಿಪೆಂಡ್ ಆನ್ the ಆಯಾ ಎತ್ತರ ಗಾತ್ರದ ಪ್ರಕಾರ.
ಹ್ಞೂ ಹ್ಞೂ ಅದಕ್ಕೆ ಹೌದು.
ಈಗ ನಿಮ್ಮ ಈಗ ಮುಖ್ಯವಾಗಿ ವಿಶ್ವಕರ್ಮರ ಹತ್ರನೇ ರಥ ಮಾಡಿಸ್ಬೇಕು ಅನ್ನೋದು ಪ್ರತೀತಿ. ಎಲ್ಲ ಒಂದು ದೇವರ ಕೆಲಸ ಮಾಡ್ಬೇಕಾದ್ರೆ ವಿಶ್ವಕರ್ಮರು ತುಂಬ ಮುಖ್ಯ ಅಂತೇಳಿ.
ಹ್ಞೂ ಹೌದು.
ನಿಮ್ಮ ಹತ್ರ ಒಂದು ರಥ ಮಾಡಿಸ್ಬೇಕಂದ್ರೆ ನಿಮ್ಮನ್ನು ಹೆಂಗೆ ಸಂಪರ್ಕ ಮಾಡಬೇಕು, ಎಲ್ಲಿ ಇರೋದು, ನೀವು ಕೆಲಸ ಮಾಡ್ತಿರುವಂಥ ಜಾಗದ ಅಥವಾ ಈ ಒಂದು ಲೊಕೇಶನ್ ಬಗ್ಗೆ ಹೇಳ್ಬೋದು.
ಹ್ಞೂ ಹ್ಞೂ ಇದು ನಮ್ಮದು ಬಳ್ಕೂರು, ಹೊನ್ನಾವರ ತಾಲೂಕು, ಬಳ್ಕೂರು ಗ್ರಾಮ, ಉತ್ತರ ಕನ್ನಡ. ನಮ್ಮದು ವಿಶ್ವಕರ್ಮ ಕಲಾ ಕೇಂದ್ರ ಬಳ್ಕೂರು ಅಂತ ನಮ್ಮದು ವರ್ಕ್ಶಾಪ್ನಲ್ಲಿ ಕೆಲಸ ಮಾಡೋದು, ನಾವು ರಥವನ್ನು ತಯಾರು ಮಾಡೋದು.
ಇವರು ನಮ್ಮ ಮಾವ ಆಗಬೇಕು, ರಾಜಾರಾಮಾಚಾರ್ಯ ಅಂತ, ಶಿಲ್ಪಿ ಶ್ರೀ ಗಣೇಶಾಚಾರ್ಯ ಅವರ ಮಗ. ಹಾಗೆ ಇದು ಒಂದು ಕುಲಕಸಬು, ತಾತನ ಕಾಲದಿಂದ ಬಂದಿರುವಂಥ ಕಸಬನ್ನ ನಮ್ಮ ಮಾವ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ನಮಗೂ ಖುಷಿ ಆಗ್ತದೆ. ಹಾಗೆ ಯಾವುದೇ ಥರದ ಒಂದು ರಥವನ್ನು ನಿರ್ಮಾಣ ಮಾಡಬೇಕಂದ್ರೂ ಇಲ್ಲಿ ಕೊಟ್ಟಿರುವಂಥ ಅಡ್ರೆಸ್ ಕಾಂಟ್ಯಾಕ್ಟ್ ಮಾಡ್ಬೋದು. ಹಾಗೆ ನಿಮಗೂ ಕೂಡ ರಥದ ಬಗ್ಗೆ ಹೆಚ್ಚಿನ ಮಾಹಿತಿಗಳು ಬೇಕು ಅಂದರೂ ಕೂಡ ಅವರಿಗೆ ತಿಳಿಸ್ಬೋದು.
Mobile number.
ನಿಮ್ಮ ಈ ಒಂದು ವಿಡಿಯೋದಲ್ಲಿ ಮೊಬೈಲ್ ನಂಬರ್ ಕೂಡ ಹಾಕಿರ್ತೀವಿ. ಯಾವುದೇ ಥರದ ಒಂದು ರಥ ಅಲ್ಲದೆ ಒಂದು ಪಲ್ಲಕ್ಕಿ ಇರ್ಬೋದು, ಅಥವಾ ದೇವರ ಮೂರ್ತಿ ಆಗಿರ್ಬೋದು, ಅಥವಾ ನಾಗರ ಶಿಲೆಗೆ ನಾಗರ ಕಲ್ಲಿರ್ಬೋದು, ಈ ಥರದ್ದೆಲ್ಲ ಶಿಲ್ಪ ಕೆತ್ತನೆಗಳಿಗೆ ಅಥವಾ ರಥ ನಿರ್ಮಾಣಕ್ಕೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೆಚ್ಚಿನ ಮಾಹಿತಿ ಕೊಡೋದಕ್ಕೆ ಟ್ರೈ ಮಾಡಿದ್ದೀನಿ. ನಮಸ್ಕಾರ.
ಇದೇ ರೀತಿಯ ಹೆಚ್ಚಿನ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ಬನ್ನಿ. ಈಗ ಇದು ಒಂದು ರಥದ ಚಕ್ರ ಇಷ್ಟು ಎತ್ತರ ಇರುತ್ತೆ, ಇಷ್ಟು ಗಾತ್ರ ಇರುತ್ತೆ. ಇದು ಸುಮಾರು 50ರಿಂದ 100 ಕೆಜಿ ಬರೀ ಚಕ್ರನೇ ಇರುತ್ತೆ. ಇದನ್ನ ಮೆಟಲ್ ಸೈಡಲ್ಲಿ ಮೆಟಲ್ ಹಾಕೋದೇನಕ್ಕೆ ಅಂದರೆ ಇದು ತುಂಬ ವೇಟ್ ಇರೋದ್ರಿಂದ ಆಚೆ ಕಡೆ ಹೊಡಿಬಾರ್ದು ಅಂತ ಹಾಕ್ತೀವಿ, ಬೋಲ್ಟಲ್ಲಿ ಹಾಕಿ. ಇದು ತುಂಬ ಗಟ್ಟಿ ವುಡ್ ಇದು.
ಹಾಗೆ ಇನ್ನೂ ಹಲವಾರು ಕೆತ್ತನೆಗಳನ್ನು ನಾನು ತೋರಿಸ್ತಾ ಇದ್ದೀನಿ ನೋಡಿ. ಇದು ಒಂದು ಕೂಡ ಕೆತ್ತನೆ ಮಾಡಿ ಇದನ್ನು ಇಲ್ಲಿ ಇಟ್ಟಿರ್ತಾರೆ.
ಬನ್ನಿ, ಇದು ನಮ್ಮ ಶಿಲ್ಪಕಲಾ ಕೇಂದ್ರ ಅಂತ. ಇದನ್ನು ನಮ್ಮ ತಾತ ನಡ್ಸ್ಕೊಂಡು ಹೋಗ್ತಾ ಇದ್ರು, ಈಗ ನಮ್ಮ ಮಾವ ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ.